ಹೋದ್ರಿ ಬಂದ್ರನಾ? ಬಂದ್ರ ಬಾಯ್ ಬಾಯ್. ಇವ್ರು ನೋಡಿ
ಆಯ್ತಾ ನೋಡ್ರಿ, ಶಿಲ್ಪ ತವ್ರ ಮನೆಗೆ ಹೊಂಟಾಳ ಅಂದ್ಬಿಟ್ಟು ಒಬ್ಬನೇ ಬಿಟ್ಟು ಅವತ್ತು ಟೈಮ್ ಭಾಳ ಆಗೈತೆ ರೀ, ಎರಡು ಗಂಟೆ ಒಬ್ಬನೇ ಅದೀನಿ. ಅವತ್ತು ಬೇಜಾರಾದತೆ. ಹುಡುಗರಿದ್ರ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ತನಕ ಟೈಮ್ ಪಾಸ್ ಮಾಡ್ಕೊಂಡಿರ್ತಿದ್ವಿ. ಈಗಂತೂ ನಮ್ಮ ಅಜ್ಜ ಅಮ್ಮನ.
ಸ್ನೇಹಿತರೆ, ಈಗ ನೋಡ್ರಿ ನಾನು ರೆಡಿ ಆದ. ತಲೆ ಸ್ನಾನ ಮಾಡಿದೆ, ಹಂಗಪ್ಪ ಹೊಂಟಿದ್ದೆ, ಆದರೂ ಎಣ್ಣೆ ಇತ್ತು. ಹಾಂ ಉಣ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಒಂದ್ಸರಿ. ಬ್ಯಾಳಿಗೆ ಹಾಕ್ಬೇಕ್ರಿ, ಹೋಳಿಗೆ ಮಾಡ್ಬೇಕು. ಹಂಗಾಗಿ ಅವ್ವ ಒಲೆ ಮೇಲೆ ಹಾಕಾಕತ್ತಾರ್ರಿ ಕುದಿಯಾಕ ನೀರು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ. ಸ್ನೇಹಿತರೆ, ನಿನ್ನೆ ಲಾಗು ನೋಡಿದ್ರಲ್ಲ, ಮನ್ವಿತ ಅಂಗಡಿಗೆ ಹೋಗಿದ್ದ ಅಂತೇಳಿ. ಅಲ್ಲಿಂದ ಮತ್ತೆ ಸಂಜೆ ಕಂಟಿನ್ಯೂ ಆಯ್ತು ಲಾಗ. ಅಲ್ಲಿಂದ ಕ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಅಲಸಂದಿ ಬೇಳೆ ನೆನೆ ಹಾಕಿದ್ದೆ, ಅದರದ್ದು ಬಜ್ಜಿ ವಡಿ ಮಾಡ್ಬೇಕ್ರಿ ಈಗ. ಬರೀ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇವತ್ತು ಸ್ಪೆಷಲ್ ಐತಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಪಪ್ಪ ಫ್ರೆಂಡ್ ಬಂದಿದ್ರಾ? ಏನು ಸ್ಕೂಟಿ ತೊಗೊಂಡ? ಸ್ಕೂಟಿ ತೊಗೊಂಡು ಬಂದ್ಬಿಟ್ಟೋದ್ರಾ? ನಾನು ಕೆಲಸ ಮಾಡಕತ್ತಿದ್ರೆ ಒಳಗೆ ಬಂದ.
ನಾನಲ್ಲೇ ಕಿಕ್ಕಿ ಕರ ನೋಡಿದೆ.
ಹಾಂ ನೋಡ್ಸೇ ಇಲ್ರಿ. ಬಂದ ಈಗ ಚಾ ಕೊಟ್ಟು ಕಳ್ಸ್ಯಾರ, ಚಾ ಕುಡಿಯಾಕತ್ತೀವಿ ಈಗ.
ಬಾ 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 ಬಾ. ಮಮ್ಮಿ ಅಂದೆ.
ಹ್ಞೂ ಹ್ಞೂ
ಬಾ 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 ಬಾ.
ಸ್ನೇಹಿತರೆ, ಏನು ನೋಡ್ರಿ, ಅಲಸಂದಿ ಬಜ್ಜಿ ಮಾಡಿದೆ, ತಿನ್ನಾಕತ್ತೀವಿ. ಲಾಸ್ಟ್ ಟೈಮು ವಡೆ ಮಾಡಿದ್ದೆ, ಈ ಸರಿ ಈ ಥರ ಬಜ್ಜಿ ಮಾಡೇನ್ರಿ. ಇವಕ್ಕೂ ವಡೆ ಅಂತಾರವೆಲ್ಲ, ವಡೆ ವಡಿ ವಡಿ ಅಂತೀವಿ ಹಳ್ಳಿ ಭಾಷೆದಾಗ ವಡಿ ಅಂತೀವಿ ರೀ. ಈ ಥರ ದುಂಡುಗೆ ಮಾಡಿಬಿಡೋದಕ್ಕೆ. ಹ್ಞೂ ಎಲ್ಲರೂ ತಿನ್ನಾಕತ್ತೀರಿ. ಹೆಂಗಯ್ಯವು? ಬಾಯ್. ಹ್ಞೂ ತಿನ್ರಿ.
ನಾ ಬೇರೆ ತಿನ್ಬೇಕ ನೋಡು.
ಅಯ್ಯೋ ಅಕ್ಕ, ನಾನು ಇದು ಫೋಟೋ ತೆಗಿಯಕ ಇಟ್ಟಿದ್ದಿಲ್ಲ ಅಷ್ಟೇ. ಇದನ್ನ ಈ ರೆಸಿಪಿ ಹೆಂಗೆ ಮಾಡೋ ಅಂತೇಳಿ ರೆಸಿಪಿ ಚಾನಲ್ಯಾಗ ಶೇರ್ ಮಾಡಿರ್ತೀನಿ, ಹೋಗಿ ನೋಡ್ರಿ ಸ್ನೇಹಿತರೆ. ಲಿಂಕು ಕೊಡ್ತೀನಿ, ಶಿಲ್ಪಾ ಮನೋಜ್ ಆಫೀಷಿಯಲ್ ಚಾನಲ್ಯಾಗ ಶೇರ್ ಮಾಡಿರ್ತೀನಿ ನೋಡ್ರಿ ಹೋಗಿ. ಹ್ಞೂ ತಿನ್ರಿ.
ತನು
ಏ ಎಲ್ಲ ಸೇಮ್ ತಿನ್ರಿ, ಸುಮ್ಮನೆ ಇಲ್ಲೇ ಅದ ನೋಡಿ ತಿನ್ರಿ.
ನಂಗೆ ಕರೆ ಬರ್ತಾವ.
ಹ್ಞೂ ಹ್ಞೂ ಕರೆ ಇಲ್ಲ, ಮಸ್ತ್ ಅಯ್ಯೋ. ಹ್ಞೂ ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನಾನು ಮಧ್ಯಾಹ್ನದಿಂದ ಲಾಗ್ ಚಾಲೂ ಮಾಡಕತ್ತೀನಿ ರೀ. ಟೈಮ್ ಆಗೈತಿ ಒಂದು ಗಂಟೆ.
ಏನಪ್ಪ ಅಂದರೆ ನಾವು ಮತ್ತೆ ಊರಿಗೆ ಹೊಂಟಿವಿ ಸ್ನೇಹಿತರೆ, ರೆಡಿ ಆಗತ್ತೇನೆ ಈಗ. ಹಂಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಎದಕ್ಕೆ ಯಾಕೆ ಮತ್ತೆ ಊರಿಗೆ ಹೊಂಟೀನಿ, ಬಂದು ಒಂದು ವಾರ ಆಗಿಲ್ಲ ಇನ್ನು, ಯಾಕೆ ಮತ್ತೆ ತವ್ರ ಮನೆಗೆ ಹೊಂಟೀನಿ ಅಂತೇಳಿ ನಿಮಗೆ ಮುಂದೆ ಇಲ್ಲ ವಿಡಿಯೋ ಎಂಡ್ವರೆಗೂ ನೋಡ್ರಿ, ಅಲ್ಲ ಹೇಳ್ತೀನಿ ನಿಮಿಷ ಗೊತ್ತಾಗ್ತದೆ ನಿಮ್ಗೆ ಯಾಕಂತೇಳಿ ಊರಿಗೆ ಹೋದ್ಮೇಲೆ. ಮತ್ತೆ ಇನ್ನೊಂದು ಯಜಮಾನ್ರು ಬರಾಕತ್ತಿಲ್ಲ ನಮ್ಮ ಫ್ಯಾಮ್ಲಿ ಅವ್ವ ಈಗೇನು ಬಂದ್ವಲ್ಲ ಅಲ್ಲಿಂದ ಅಷ್ಟು ಜನ ವಾಪಸ್ ಹೊಂಟೀವಿ. ಆದ್ರೆ ಯಜಮಾನ್ರು ಒಬ್ರು ಇಲ್ಲೇ ಇರ್ತಾರೆ, ಪದೇ ಪದೇ ಅಂಗಡಿ ಬಂದ್ ಮಾಡಕ್ಕಾಗಲ್ಲ.
ಅದೇ ರೆಡಿ ಆಗ್ಯಾಳ್ರಿ ನಮ್ಮ ಅಕ್ಕ, ಆಲ್ಮೋಸ್ಟ್ ರೆಡಿ ಆಗ್ಯಾಳ.
ಇಷ್ಟು ರೆಡಿ ಆಗ್ಯಾರ
ತನ್ನೂ ರೆಡಿ ಆಗಿಂತಾನು ಹಂಗಾರಿ ಗಾಳಿ ಮೇಲೆ ಇವ್ರು ನೋಡ್ರಿ.
ಇಲ್ಲಿ ತೋರಿಸಿರ್ತೀನಿ
ನಾನು ರೆಡಿ.
ಇವಂದ ಭಾಳ ಹರ್ಕತೈತ್ರಿ ಊರಿಗೆ ಹೋಗೋದು ನಿಮ್ಮ ಮೊದಲ.
ಅವನು ಹೋಗಿರ್ತಾನಂತ್ರಿ ಹದಿನೈದು ದಿವಸ ಅಲ್ಲೇ,
ಅವ್ರ ಅಜ್ಜಿ ಜೊತೆ ಅಂದ್ರೆ ಅದ್ಯಕ್ಕೆ ಅದ ಅಲ್ರಿ, ಅಂದ್ರೆ ಅದ್ಯಕ್ಕೆ ಇರ್ತಾ ಅಲ್ರಿ ಅವ್ರ ಅಜ್ಜಿ ಜೊತೆ. ಅದಕ್ಕೆ ನಾನು ನಾ ಅಪ್ಪ ಒಂದ್ ಬಿಟ್ಟು ಇರ್ತಾನಂತೆ, ತಂದೆ ತಾಯಿ ಬಿಟ್ಟು ಅವ್ರ ತಂಗಿ ಜೊತೆ ಇರ್ತಾನಂತ ಒಂದು ಹದಿನೈದು ದಿವಸ. ಎಷ್ಟು ದಿವಸ ಮನು ಇಲ್ಲ ನಾನು ಹದಿನೈದು ದಿವಸ, ಹದಿನೈದು ದಿವಸ.
ಹದಿನೈದು ದಿನ ಇರ್ತಾನಂತ್ರಿ ಅವನೇನ. ನಾನು ಬಿಟ್ಟು ಬರ್ಬೇಕಂತ್ರಿ, ಹಂಗಾಗಿ ನಾನು ಬೇಗ ಬಂದ್ರೆ ಅವ್ನು ಇರ್ತಾನಂತ.
ಹ್ಞೂ
ನೋಡೋಣ ಎಷ್ಟು ದಿನ ಇರ್ತಾನಂತೇಳಿ.
ಹ್ಞೂ
ಅನ್ನ ಈಗ ಊಟ ಮಾಡ್ಕೊಂಡು ಹೋದ್ರೆ ಆಯ್ತು, ಟ್ರೈನ್ ಸುಮ್ಮನೆ ಹೊರಗಡೆ ಹೊಟ್ಟೆ ತುಂಬಲ್ಲ, ಕ್ಲೀನ್ ಇರಲ್ಲ ಅಂತೇಳಿ, ಅಷ್ಟು ಕಂಫರ್ಟಾಗಿ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತೇಳಿ ಹೊಂಟೀವ್ರಿ. ಟ್ರೈನ್ ಸೀಟ್ ಸಿಗುತ್ತಾ ಬಿಡ್ತಾ ಗೊತ್ತಿರಲ್ಲ, ಹಾಗಾಗಿ ಅನ್ನಕ್ಕಿಟ್ಟೀನಿ. ಅದಕ್ಕೆ ಏನಾದರೂ ಹೊರಗಡೆ ತರಿಸ್ತೀನಿ, ಟೈಮ್ ಆಗೈತೆ.
ತಮ್ಮನ್ ತರಿಸ್ತೇನೆ ರೀ ಅನ್ನಕ್ಕಿಟ್ಟಾಳ.
ಸಾಂಬಾರ್ ಅದ್ರ ಜೊತೆ ತಮ್ಮನ್ ತರಿಸ್ತೀನಿ, ತರಿಸಿ ತಿನ್ಕೊಂಡು ಟ್ರೈನ್ ಹತ್ತಿದ್ರೆ ಟೈಮ್ ಆಗೈತೆ, ಅಲ್ಲೇ ಒಂದು ಹತ್ತಾಗೈತೆ.
ಹ್ಞೂ ಹ್ಞೂ ತೊಗೊಂಬರ್ಲಿ ಅನ್ನ.
ಓಕೆ ಬರ್ರಿ, ಏನೇನಾಗತ್ತ ನಿಮ್ಮ ಜೊತೆ ಶೇರ್ ಮಾಡಿ.
ಕುಕ್ಕರ್ ಸೀಟ್ ಹೊಡಿತಾ ಬೋರೇನು ಮನೋ ರೆಡಿನಾ? ಹೋಗ ಓಕೆ ಕಣ್ಬಿಟ್ಟಕ್ಕೆ. ಹಾಂ, ನೀ ಯಾವ್ರು ಹೊಂಟಿಪ್ಪ?
ನಾನು ಬೆಂತಿದೆ.
ಮಂಗಿನ ಮಗನ ಲೇ ಮಂಗ್ಯ,
ಬೆಂತ್ ಹೋಗ್ತಾನ. ಅವತ್ತೆ ಬಾಯಿ ಮತ್ತೆ ಅದನ್ನೇ ಹೇಳ್ತಾನೆ.
ಯಾವ ಊರು ಬೇಕಾದ ಊರು ಹೇಳ್ತೇನ?
ಹಾಂ, ಬೆಂಗ್ಳೂರು ಹೋಗ್ತೀನಿ ಅಂದಿದ್ದಾಗ
ಹ್ಞೂ ಹೊಂಟಾರ್ರಿ ಇವತ್ತು. ಕಳಿಸಿ ಬರ್ತೀನಿ ಹೋಗಿ ಟ್ರೈನ್ ಹರಿಸಿ ಬರ್ಬೇಕು. ಎರಡು ಗಂಟೆಗೆ ಟ್ರೈನ್ ಐತಿ ಅಂದ್ರೆ ನಾಲ್ಕು ಗಂಟೆಗೆ ಬಿಡ್ತಾರು. ಹಾಂ, ಅದಕ್ಕೆ ಈಗ ಇಲ್ಲೇ ಊಟ ಮಾಡ್ಕೊಂಡು ಬಿಡ್ತಾರ್ರಿ. ನೋಡ್ಬೇಕು ಹೆಂಗೆ ಹೆಂಗೆ ಮಾಡ್ತಾರೆ ಜರ್ನಿ. ನಮ್ಮ ಅಕ್ಕ ಒಂಥರ ಇದ್ರ ಅಕ್ಕನ ಮಗ ಈಕಿ ಮಗಳು ಬೇರೆ ಅದಾಳ್ರಿ. ಈಕಿಗಂತೂ ಯಪ್ಪು ರೂಟ್ ಗೊತ್ತಾಗಂಗಿಲ್ಲ ರೀ, ಅಲ್ಲಿ ಹೆಂಗೆ ಇಳ್ದು ಹಾಕೊಳ್ಳ ಗೊತ್ತಿಲ್ಲ.
ಏ ಅಲ್ಲಿ ಬಾಯ್ ಬರುತ್ತಲ್ಲ, ಗೊತ್ತಾಗದೇ ಇದ್ರ ದೇವ್ರ ಬಾಯ್ ಕೊಟ್ಟಾನಲ್ಲ, ಕೇಳ್ಕೊಂಡು ಹೋಗೋದು.
ಹಾಗೆ ಕೇಳ್ತಿರಲ್ಲ, ಗೊತ್ತಿಲ್ಲಕ್ರೆ ಬಾಯ ಬಿಚ್ಚಿ ಕೇಳ್ಬೇಕು. ಹಾಂ, ಪ್ಲಾಟ್ಫಾರ್ಮ್ ಕೇಳ್ಕೊಂಡು.
ಹಂಗೇನಿಲ್ರಿ, ಹತ್ತದ ಹತ್ತದಲ್ಲ ಟ್ರೈನ್ ಗೊತ್ತಾಗುತ್ತೆ, ಹತ್ತೀನಿ.
ಹಾಂ,
ಪ್ಲಾಟ್ಫಾರ್ಮ್ ಗೊತ್ತಾಗಲ್ಲ, ಹೊರಗಡೆ ಹೋಗೋದು ಟ್ರೈನ್ ಟ್ರೈನ್ ಇಂದ ಅದು ಗೊತ್ತಾಗಲ್ಲ.
ನಾನು ನಾನು ಅದನ್ನ ಹೇಳತ್ತೀನಿ. ಅಲ್ಲಿ ಸ್ಟೇಷನ್ ಬಂದ್ಮೇಲೆ ಯಾವ ಕಡೆ ಹೊರಗೆ ಹೋಗ್ಬೇಕು, ಯಾವ ಕಡೆ ಒಳಗೆ ಹೋಗ್ಬೇಕು ಗೊತ್ತಾಗಂಗಿಲ್ಲ ರೀ. ಅಡ್ಡಾಡ್ತಿರ್ತಾಳೆ.
ಎಷ್ಟೋ ಸರಿ ಅಲ್ಲೇ ರೌಂಡ್ ಹೊಡೆದಿರ್ತೀನಿ.
ನಮ್ಮನೆ ತೋರಿಸ್ತಲ್ಲ, ಮನೆ ನೀನು ನೋಡ್ಕೊಂಡಿಲ್ಲಲ್ಲ.
ಹಾ, ಇವ್ ಇವ್ನ್ ಜಾನ ಅದಾನ ಹೇಳ್ತದ್ರಾಗ ಮನು.
ಹ್ಞೂ ಸರಿ, ಬಡ ಬಡ ರೆಡಿ.
ಅದು ದಾರಿ ನೋಡ್ತೀನ ಗೊತ್ತ.
ಹ್ಮ್
ಹ್ಞೂ
ದಾರಿ ನೋಡ್ತಾನಪ್ಪ, ಗೊತ್ತಾಗತ್ತೆ ಅದ. ಇನ್ನೂ ದಾರಿ ನೋಡಿರಲ್ಲ.
ಬಂದು ಈಗ ಐದು ಆರು ದಿವಸ ಆತನ್ಯಾಕ?
ಆರು ದಿವಸ ಆತಲ್ಲ.
ಐದು ಆರು ದಿವಸ ಆತ ಮತ್ತೆ ಬರೇ.
ಶನಿವಾರ ಬಂದಿವಲ್ಲ, ಮಂಗಳವಾರ ಬಂದೀವಿ, ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ.
ಈ ವರ್ಷದ ಸಮ್ಮರ್ ನಮ್ಗೆ ಈ ವರ್ಷ ಜಾಸ್ತಿ ಬರೀ ಅಡ್ಡಾಡೋದಾಗೈತೆ ನಾವು.
ಹ್ಮ್
ಮುಗಿ ಸಾಲ್ ಚಲೋ ಆತಂದ್ರೆ ಎಲ್ಲೆಲ್ಲೆಲ್ಲ ಹೋಗಂಗಿಲ್ಲ ನೋಡಿ ಫಿಕ್ಸ್.
ಹ್ಮ್ ಎಲ್ಲಿಲ್ಲ.
ಹಾಂ, ಮನಿನ ಸಾಲಿ
ಹ್ಞೂ ಹಾಂ,
ತಂಗೆ ತಂಗೆ
ತಂಗಿ ತಂಗಿ ಅಂತ ಹಾರಾಡ್ದಾರ್ರಿ ಅದು.
ಖುಷಿ ಆಗೈತೆ ಹೆಂಗೆ ತಂಗಿ ಅಂತ.
ತಂಗೆ ತಂಗೆ ತಂಗೆ
ಅವತ್ತಿನ ಮಟ್ಟ ನಾವು ಓದಾರ ಸಾಲಿ.
ನಾವೇನು ಇಷ್ಟೊತ್ತಿಗೆ ಬರ್ತೀವಿ.
ಸ್ನೇಹಿತರೆ, ಈಗ ನೋಡ್ರಿ ನಾನು ರೆಡಿ ಆದೆ. ತಲೆ ಸ್ನಾನ ಮಾಡಿದೆ, ಹಂಗಬ್ಬ ಹೊಂಟಿದ್ದೆ, ಆದರೂ ಎಣ್ಣೆ ಇತ್ತು ತಲೆ ಒಳಗೆ, ಮಾಡಿಬಿಡೋಣ ಟೈಮ್ ಐತೆ ಅಂತೇಳಿ ಮತ್ತೆ ತಲೆ ಸ್ನಾನ ಮಾಡಿ ರೆಡಿಗೆ ನೋಡ್ರಿ. ಇವತ್ತು ಮೇಕಪ್ ಹಾಕ್ಕೊಂಡೀನಿ.
ನಿಮ್ಮ ಕೊಡ್ಬೇಕಲ್ಲ.
ಇದಕ್ಕೆ ಏನಂತೀರಿ ನೋಡ್ರಿ, <laughs> ಮೇಕಪ್ ಹಾಕೊಂಡೀನಿ. ಏನೇನು ಯಾವ್ದಾವ್ದು ಪ್ರಾಡಕ್ಟ್ ಯೂಸ್ ಮಾಡೀನಿ ಅಂತೇಳಿ ಬರೋ ಲಾಗ್ನಾಗ ಒಂದ್ಸರಿ ಶೇರ್ ಮಾಡ್ಕೊತೀನಿ ರೀ. ಕಾಜಲ್ ಹಚ್ಕೊಂಡೀನಿ, ಹೆಂಗಾಗೇನಂತ ಕಮೆಂಟ್ ಮಾಡಿ ಹೇಳ್ರಿ.
ಪಾಪ್ಕೊಂಡು.
ಈಗ ಎಲ್ಲರೂ ಊಟ ಮಾಡತ್ತಾರ. ನನ್ನ ಹೇರ್ ಸ್ಟೈಲ್ ಒಂದು ಮಾಡ್ಕೊಂಡ್ರೆ ಆಯಿತು.
ಇಲ್ಲಮ್ಮ.
ಹಾಂ ಉಣ್ರಿ, ಇಲ್ಲಿ ನೋಡ್ರಿ ಎಲ್ಲರೂ ಒಂದ್ಸರಿ.
ಊಟ
ಹಾಂ ಉಣ್ರಿ, ಬಡ ಬಡ ಉಣ್ರಿ. ಹಾಂ ನಾನು ಉಣ್ತೀನಿ ಬಂದೆ.
ಊಟ ಮಾಡಕ್ ಬನ್ನಿ.
ಹ್ಮ್ ಎಲ್ಲರೂ ಊಟ ಮಾಡೋಣ ಬರ್ರಿ.
ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಸ್ನೇಹಿತರೆ, ಡ್ರೆಸ್ ಹಾಕೊಂಡು ರೆಡಿ ಆದೆ, ಆದರೆ ತಲೆ ಬಾಚ್ಕೊಳೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಯಜಮಾನ್ರು ಟ್ರೈನಾಗ ಬೇಕಾದ್ರೆ ಬಾಚ್ಕೊಂತಿ ಬಾಚನ್ಕಿ ಇಟ್ಕೋ, ಇಲ್ಲ ಟ್ರೈನ್ ಮಿಸ್ ಆಗತ್ತೆ ನೋಡು ಅಂತಂದ್ರು. ಯಾಕಂದ್ರೆ ಬಸ್ಸಿಗೆ ಹೋಗೋದು ಭಾಳ ಕಷ್ಟ ರೀ, ಮೂರು ಸಣ್ಣ ಸಣ್ಣ ಹುಡ್ರನ್ನ ಕರ್ಕೊಂಡು ಹೋಗೋದು ಸಿಕ್ಕಾಪಟ್ಟೆ ಗದ್ದಲ ಇರ್ತಾವಲ್ಲ. ಹಾಗಾಗಿ ತಲೆ ಸತ್ಯ ಬಾಚ್ಕೊಂಡಿಲ್ಲ ನಾನು. ತಲೆ ಸ್ನಾನ ಮಾಡಿದ್ದು ಹಾಗೆ ಅದನ್ನು ಬೌ ಹಾಕ್ಕೊಂಡೀನಿ. ಮತ್ತು ಏನೋ ಕಮೆಂಟ್ ಹಾಕ್ಬೇಡ್ರಿ ಅಲ್ರಿ, ಎಷ್ಟೊಂದು ಮೇಕಪ್ಪಾಗಿ ಕೂದಲು ಯಾಕೆ ಹಂಗೆ ಮಾಡ್ಕೊಂಡಿರಿ ಅಂತೇಳಿ. ಅಷ್ಟು ಅರ್ಜೆಂಟ್ ಇತ್ತು. ನಮ್ಮ ಅವ್ವಾಗ ಅರ್ಶಿನ ಕುಂಕುಮ ಕೊಟ್ಟೆ, ಇನ್ನೇನು ಹೊರಡಬೇಕು. ಹಂಗಾಗಿ ಅದು ಟೈಮ್ ಇಲ್ಲ ಅಂತೇಳಿ ನಾನು ಸಾಂಬಾರು ಏನೂ ಮಾಡಲಿಲ್ಲ, ಅದಕ್ಕೆ ಹೊರಗಡೆ ತರಿಸಿದೆ.
ಆಯ್ತಾ ನೋಡ್ರಿ, ಶಿಲ್ಪ ತವ್ರ ಮನೆಗೆ ಹೊಂಟಾಳ ಅಂದ್ಬಿಟ್ಟು ಒಬ್ಬನೇ ಬಿಟ್ಟು ಅವತ್ತು ಟೈಮ್ ಭಾಳ ಆಗೈತ್ರಿ, ಎರಡು ಗಂಟೆ ಆಯ್ತು, ಎರಡು ಟ್ರೈನ್ ಐತಿ, ಇನ್ನೂ ಇಲ್ಲೇ ಅದಾರ. ಆಟೋ ಮಾಡಿ ಡೈರೆಕ್ಟ್ ಹೋಗಕ್ಕ ಮಾಡ್ತೀನಿ ನಡಿ, ಆಫ್ ಮಾಡೋ, ಬರೀ ಪ್ಯಾನ್ ಆಫ್ ಮಾಡು, ಲೈಟ್ ಆಫ್ ಮಾಡು.
ಫ್ಯಾನ್ ಆಫ್ ಮಾಡ್ಕೊರಿ.
ಕಮಾನ್ ಕಮಾನ್ ಕಮಾನ್. ಆಟೋ ನಿಂತೈತ್ರಿ ಮುಂದೆ. ಹೊಂಟಿ ನೋಡ್ರಿ, ಹತ್ತಿದಿ ನನ್ ಬಿಟ್ಟು ಊರಿಗೆ ಹೊಂಟಾರ್ರಿ.
ನಿನ್ ಸರ್
ಅವಸರ ಬಸರ ಮಾಡಿ ಕರೆಕ್ಟ್ ಎರಡು ಗಂಟೆ ಹದಿನೈದು ಸರಿ ತಾನೆ ಇದಾವೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು?
ಏನಿಲ್ರಿ, ಮೂರು ಅಡ್ಡಾಡೋದಾಗೈತಿ. ಒಂದ್ ವಾರ ಇಲ್ಲಿದೀನಿ, ಒಂದ್ ವಾರ ಅಲ್ಲಿದೀವಿ, ಹದಿನೈದು ದಿನ ಅಲ್ಲದೀವಿ, ನಾಲ್ಕು ದಿನ ಬೆಂಗಳೂರು, ನಾಲ್ಕು ದಿನ ಬಾಗೇವಾಡಿ, ಮತ್ತೆ ಮೇವಡಿ.
ಹಾಂ ರೀ, ಹಾಂ.
ಈಗ
ಆದ್ರೆ ಈ ಸಲ ನಾ ಆಟಕ್ಕಿಲ್ರಿ,
ಅನ್ಕೊಂಡಿದ್ದಿಲ್ಲ ಇಷ್ಟು ಅಡ್ಡಾಡ್ತೀವಿ ಬ್ಯಾಸ್ಗಿ ರಜೆಗಂತೆ.
ಸರಿ ಟ್ರೈನ್ ಮಾತಾಡಕಂತ ಇಲ್ಲ. ಈಟ್ ಮೇಕಪ್ ಮಾಡ್ಕೊಂಡಾಗ ಮೂರು ತಾಸು ಟೈಮ್ ತೊಗೊಂಡಾಡ್ರಿ. ಈಗ
ಮೂರ್ ಜಸ್ಟ್ ಐದು ನಿಮಿಷ ರೆಡಿಗೆ ನಾನು ಟೈಮ್.
ಲೇಟ್ ಆಗಿದೆ ಅದ್ರ ಸಂಬಂಧ ಈಗ ಟ್ರೈನ್ ಸಿಲ್ಕ್ ಹೇಳ್ತೀನಿ ನಡ್ಕೋತ ಹೋಗತ್ತ, ಟ್ರೈನ್ ಸಿಲ್ಕ್ ನಡ್ಕೋತ ಹೋಗತ್ತ.
ನೀವು ಹೋದ್ಮೇಲೆ ನಾವು ತಲೆ ಸ್ನಾನ ಮಾಡ್ಕೊಂಡ್ ಬಂದೀನಿ ಮತ್ತೆ. ಹಾ ಹೌದಾ? ಮಾಡ್ಕೊಂಡ್ತಾನು ಹಂಗ
ಅಂತಿಂತ ಅವಸರ ಮಾಡಿ ಕುಣ್ದಾಡಿ ಕುಣ್ದಾಡಿ ಬಂದ್ರಿ.
ಬಿಸಿಲ ಅಂತೀವಿ.
ಬಿಸಿಲಾಗ ಆಡಕ್ ಕುಂತೇವಿ. ಬಂದ್ರಿ ಟ್ರೈನ್ ಬರೋದ್ರೊಳಗೆ.
ಏನ್ ಬಿಸಿಲೈತಿ ಯಜಮಾನ್ರೆ.
ಹ್ಞೂ
ಕಣ್ಣು ಉಗ್ಗಿ ಉಗ್ಗಿ ಆಯ್ತಾ ನೋಡ್ರಿ ಬಿಸಿಲಿಗೆ ಉರಿತಾವ ಕಣ್ಣು.
ಹೌದಾ?
ಎಷ್ಟು ಇವತ್ತು? ನಲವತ್ತೆರಡು, ನಲವತ್ಮೂರು
ನಲ್ವತ್ತೆರಡು ಐತೆ, ನಲ್ವತ್ಮೂರು ಬಂದಿಲ್ಲ, ನಲ್ವತ್ತೆರಡಕ್ಕೆ ಹಿಂಗೈತೆ, ನಲ್ವತ್ಮೂರು ತಡ್ಕೊಳಂಗಿಲ್ಲ. ಒಂದು ಎರಡು ಲೀಟ್ರ್ ನೀರಿನ ಬಾಟ್ಲಿ ಕೊಡ್ಸೀನಿ ರೀ. ಊರ್ ಮಟ್ಟ ಇಷ್ಟಪಡ್ರಿ. ಅವ್ನ ಮನೊಂದು ಐತೆನ?
ಆಗುತ್ತೆ, ಅಲ್ಲೊಂದು ಐತಿ.
ಹ್ಞೂ ಮನು
ಏನು ಒಯ್ದೆ ಇದ್ರಿ ಎಲ್ಲಿ ಹೊಂಟ್ರಿ ನೀರು ಬಾಟಲ್ ಒಂದು ಹತ್ತು ಹದಿನೈದು ಲೀಟ್ರ್ ತೊಗೊಂಡೋಗೋದು ಪಾಡ್.
ಅದು ಮೂವತ್ತೈದು ಮಾಡ್ರಿ ಎರಡು ಲೀಟ್ರಿಗೆ ಈಗ.
ಹ್ಞೂ ಮತ್ತು ನೀರಿಂದ ಡಿಮ್ಯಾಂಡ್ ಐತ್ರಿ ಬ್ಯಾಸಿಗೆ.
ಹ್ಞೂ ಓಕೆರಾ ಹೋಗ್ಲ್ಯಾ?
ಹತ್ತಿ ಹೋಗಂತ ಹೇಳ್ರಿ.
ಹತ್ತಿ ಸೀಟು ಕುಂದ್ರಿಸಿ ಡ್ರೈವರ್ಗೆ ಹೇಳಿ ಹೋಗ್ಲ್ಯಾ, ಸ್ಲೋ ಹೊಡ್ರಿ ಗಾಡಿ ಅಂತೇಳಿ, ಸ್ಲೋ ಹೊಡ್ರಿ, ದಡಕಿ ಕಡಿಬೇಡ್ರಿ ಗಾಡಿ ಅಂತೇಳಿ.
ಹಾಂ ಹೇಳಿ. ಹಾಂ ಇವ ಹಾಂ ಹಾಂ
ಏನು ಬಂತ್ರಿ, ಇನ್ನೇನು ಹೋಗ್ತಾ ಇದ್ದೀರಾ? ಟಾಟಾ ಬಾಯ್ ಬಾಯ್. ಬಂತ್ ಬಂತ ಬಂತ ಬಾಯ್ ಬಾಯ್ ಬರ್ಲಿ.
ಹಾಂ ಹೋದ್ರಿ ಬಂದ್ರನಾ? ಬಂದ್ರ ಬಾಯ್ ಬಾಯ್.
ಟಾಟಾ ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್. ನಾನೀಗ ಹೋಗ್ಕೊಂತ ಬರ್ತೀನಿ.
ರೀ ಕ್ಲೀನ್ ಮೇಂಟೈನ್ ಮಾಡ್ರಿ ಮನಿನ.
ಹೌದಾ?
ಹಾ
ಅಲ್ಲ ಅಲ್ಲ.
ಹಾ ಏ ಏ ಸೀದಾ ಕೂತಾರ ಇಬ್ರು ತನ್ನ ಮನೆ ಬರ್ರಿ, ಹೋದ್ ಬರ್ರಿ ಪಾಪ.
गरम गरम वड़ा हाँ, गर्मा गरम गर्मा गरम वड़ा पाव मिर्ची भजी है,
ಅವ್ನು ನೋಡ್ರಿ ಪಪ್ಪ ಆತ. ಬಾಮ್ಮ ಮೆಲ್ಕ್ ಮೆಲ್ಕ
मिर्ची भजी वड़ा पाव,
ಕೂತಾರಿ.
हाँ वड़ा पाव मिर्ची भजी, वड़ा पाव मिर्ची भजी है।
ಹಾ ಹೌದು, ಬ್ಯಾಡ ಬಾಕಂದ ಅಲ್ಲಿ ನಮ್ಮ
कॉफी चाय।
ಏ ತನು ಬಾ, ಬಿಸಿಲೈತ್ ಬಾ ಅಲ್ಲಿ. ಇಲ್ಲಿ ಕೊಡು ಅಣ್ಣನ ಬಾಚಿ. ಇಲ್ಲಿ ಕುಂದರ್ತಿ ಕುದ್ರು ಕೂತಾರ. ಪಾಪ ಹೋದ್ನಾ ಮನೆಗೆ?
ಹೋದ್ರ ಬೇಜಾರಾತು. ಅಂದ್ರೆ ಈಗ ಸೂಟಿ ಐತಲ್ರಿ ಮನ್ವಿತ್, ಇನ್ನೂ ಸ್ವಲ್ಪ ದಿವಸ ಹಳ್ಳಿ ಒಳಗೆ ಇರಾಕ ಇಷ್ಟಪಡತ್ತನ್ರಿ. ಅವ್ರ ತಂಗಿ ಒಬ್ಬಾಕಿ ಜೋಡಾಗ ಅಲ್ರಿ ಅವಂಗ ಆಟ ಆಡಾಕ, ಹಂಗಾಗಿ ಅವನ ಸಂಬಂಧ ಅವ್ರ ಮಮ್ಮಿ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ. ಎಷ್ಟು ದಿನ ಇರ್ತಾಳ ಗೊತ್ತಿಲ್ಲ, ಬಿಟ್ಟು ಬರಲಿ ರೀ. ನಾನೀಗ ಮನೆ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಅಂಗಡಿ ಸ್ಟಾರ್ಟ್ ಮಾಡ್ಬೇಕು. ಅಂಗಡಿ ಚಾಲು ಮಾಡಿದ್ದೆ ಅದ, ಮಧ್ಯಾಹ್ನ ಊಟಕ್ಕೆ ಬಂದ್ ಮಾಡಿದ್ನಿ. ಈಗ ಮನೆ ಹೋಗಿ ಸ್ನಾನ ಮಾಡಿಬಿಟ್ಟು ಹ್ಞೂ ಅಂಗಡಿ ಸ್ಟಾರ್ಟ್ ಮಾಡ್ಬೇಕು ಸಂಜೆಗೆ. ಮತ್ತು ಬಾಲ್ಕೋಟ್ ಸ್ಟೇಷನ್ ನೋಡ್ರಿ. ಹ್ಞೂ
ಹೋದ್ರಿ ಯಜಮಾನ್ರು, ಟ್ರೈನ್ ಬಿಡ್ತು. ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ ಊರಿಗೆ. ಕರೆಕ್ಟ್ ಟೈಮ್ ಆಗೈತಿ, ಕರೆಕ್ಟ್ ಎರಡು ಮೂವತ್ತೈದಕ್ಕೆ ಬಂದೈತೆ ಟ್ರೈನ್. ನಾ ತಲೆ ಸತಿ ಬಾಚ್ಕೊಂಡಿಲ್ರಿ, ಹಂಗೆ ಒಂದು ಬೋವ್ ಹಾಕೊಂಡು ಬಂದೆ.
ಸ್ನೇಹಿತರೆ ಈಗ ನೋಡ್ರಿ, ಗದಗ ಇಳಿದ್ರಿ, ಹೊಂಟೀವಿ. ಆದ್ರೆ ಪ್ಲಾಟ್ಫಾರ್ಮ್ ಈ ಕಡೆ ಬಂದ್ಬಿಟ್ಟೈತಿ. ಈಗ ಜಂಪ್ ಮಾಡಿ ಹೋಗ್ಬೇಕು ಇಲ್ಲ ಹತ್ತಿ ಇಳಿದು ಹೋಗ್ಬೇಕೋ ಗೊತ್ತಿಲ್ಲ. ಜಂಪ್ ಮಾಡಿ ಹೋಗ್ತೀವಿ ರೀ. ತರ್ಡ್ ತರ್ಡ್ ಪ್ಲಾಟ್ಫಾರ್ಮ್ ಬಂದ್ವಿ ಸರ್. ಎಲ್ಲಿ ಇಲ್ಲೇ ಹೋಗಣ್ರಿ ಅಪ್ಪಾಜಿ? ಹಾಂ ನಡಿ.
ನಂಗೆ ಹೋಗೋದು.
ಟೈಮ್ ಆಗೈತಿ, ಐದು ಗಂಟೆ ಐತೆ ಕರೆಕ್ಟ್. ಐದು ಗಂಟೆಗೆ ಬಂದ್ರಿ ಈಚೆಗೆ. ಐದು ಆಗಿಲ್ಲ ಇನ್ನು.
ಇವು ಬರ್ತಾವ.
ಏನಾಯ್ತು
ಈಗ ಗಾಡಿ ಬರ್ತಾವ ನೀವು.
ಗೊತ್ತಿಲ್ಲ.
ಮತ್ತೆ.
ಸ್ನೇಹಿತರೆ, ಗದಗಿಂದ ಬಸ್ ಕಾದು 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 ಸಾಕಾಯ್ತು ಊರಿಗೆ. ಮುಂಡ್ರಗಿ ಬಸ್ ಹತ್ತಾಕ ಅಷ್ಟು ಗದ್ದಲ ಇದ್ದು ರೀ. ಯಪ್ಪ, ನನಗೆ ಬಸ್ಗೆ ಹೋಗೋದಂದ್ರೆ ಹೆದರಿಕೆ ಬರಕತ್ಬಿಟ್ಟೈತೆ, ಹಂಗೈತಿ. ಮಕ್ಕಳು ನೋಡಲ್ಲ, ದೊಡ್ಡವ್ರು ನೋಡಲ್ಲ, ವಯಸ್ಸಾದವ್ರು ನೋಡಲ್ಲ, ಹಾಕಿ ತುಳಿಯೋದು ಬೀಳ್ಸೋದು ಹಂಗೆ ಒಟ್ನಲ್ಲಿ ಅವ್ರಿಗೆ ಸೀಟ್ ಬೇಕು ಜನಗಳಿಗೆ. ಆ ಥರ ಮಾಡ್ತಾರೆ, ಮನುಷ್ಯತ್ವ ಇಲ್ದಂಗೆ ನಡ್ಕೊಳ್ತಾರೆ. ಅದನ್ನ ನೋಡಿ ಸುಮ್ಮನೆ ಕಣ್ಣು ನೋಡ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ರಿ. ನಾವು ಮುಂದೆ ಹೋಗೋರು ಅದೀವಿ ಅನ್ನೋದು ಮರ್ತು ಬಿಟ್ಟಿದ್ದೆ ನಾನು. ಏನದ ಜೀರೋ ಅಂತಾರಲ್ಲ ಆ ಥರ ಊರು ಮುಟ್ತೀವಿ ಇಲ್ಲಿ ಇವತ್ತು ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಯಾಕಂದ್ರೆ ಮೂರು ಮಕ್ಳನ್ನ ಕರ್ಕೊಂಡು ಹತ್ತೋದು ಭಾಳ ಕಷ್ಟ ಐತೆ. ನಾವು ಅಂಥ ಗದ್ದಲದಾಗ ಮೆಟ್ಲ ಮೇಲೆ ಇಟ್ಕೊಂಡು ಹೊಕ್ಕಾರಿ. ಒಳಗೆ ಹೋದ ಒಂದೊಂದು ಸರಿ ಟಿಕ್ ಏನದು ಬ್ಯಾಗು ಅಥವಾ ಮಕ್ಕಳನ್ನ ಕಿಟಕಿ ಹಾಕಿ ಹೊಕ್ಕಾರಿ. ಆ ಮಕ್ಳ ಸತಿಗೆ ಇದು ಮಾಡೋದಿಲ್ಲ, ಅವ್ರನ್ನ ಸರಿ ಸಗಿಸಿ ಅವ್ರನ್ನ ಕೆಳಗೆ ಇಳಿಸಿ ಕೂತಂತಾರೆ ಅಂತ ಆ ಪರಿ ಎಲ್ಲ ಗದ್ದಲ ಇರುತ್ತೆ. ಹಾಗಾಗಿ ನಾನು ಸುಮ್ಮನೆ ಕುಂತಿದ್ವಿ ರೀ, ಯಾವಾಗ ಫ್ರೀ ಆಗ್ತಾವೆ ನೋಡೋಣ, ಅಷ್ಟೊತ್ತರೆಗೆ ಕುಂದ್ರೋಣ ಅಂತೇಳಿ. ಆದರೆ ಅಲ್ಲಿಂದ ಒಂದು ಗದಗಿಗೆ ಎಕ್ಲಾಸ್ಪುರ ಬಸ್ ಬಂತು ರೀ. ಎಕ್ಲಾಸ್ಪುರಕ್ಕೆ ಹೋಗೋ ಬಸ್ ಯಾ ಅದು ಯಾವಾಗಲೂ ಮೇಂಡಿ ಮೇಲೆ ಅಷ್ಟೇ ಹೋಗುತ್ತೆ ರೀ, ನಮ್ಮೂರ ಮೇಲೆ ಅಷ್ಟೇ ಹೋಗುತ್ತೆ. ಆವಾಗ ಯೋಚನೆ ಬೀಳುತ್ತೆ, ಓ ನಡೆಯುತ್ತಲ್ಲ ಇದು, ಇದ್ರ ನಮ್ಮೂರ ಮೇಲೆ ಹೋಗುತ್ತೆ ಅಂತೇಳಿ ಯೋಚನೆ ಬಂದು ಕೇಳಿದ್ರೆ, ಡ್ರೈವರ್ ಕೇಳಿದ್ರೆ ಹೌದು ಮೇಂಡಿ ಮೇಲೆ ಹೋಗುತ್ತೆ ಅಂತಂದರು. ಹೋದ್ವಿ ರೀ ಆ ಬಸ್ಸಿಗೆ. ಯಾಕಂದ್ರೆ ಹಳ್ಳಿಗೆ ಹೋಗೋ ಬಸ್ಸಲ್ಲ ಅದು, ಗದ್ದಲ ಏನು ಇರಲಿಲ್ಲ. ಸೀಟ್ ಸಿಕ್ಕು ಅಂತೂ ಇಂತೂ ಅಲ್ಲೊಬ್ರು ಇಲ್ಲೊಬ್ರಿಗೆ ಅಂತ ಸೀಟ್ ಸಿಕ್ಕು. ಒಂದೇ ಕಡೆಯೇ ಇಲ್ಲ ಅಂದರು ಒಟ್ನಲ್ಲಿ ಎಲ್ರಿಗೂ ಆಗಂಗೆ ಸೀಟ್ ಸಿಕ್ಕಿತ್ತು ಅಷ್ಟು.
ಟೈಮ್ ಒಂಬತ್ತುವರೆ ಆಯ್ತು. ಮನೆಗೆ ಬನ್ನಿ, ಬಂದೆಲ್ಲ ಕಸ ಗಿಸ ಹೊಡೆದಿದ್ರಿ. ಮಧ್ಯಾಹ್ನ ಮಾಡಿದ ಅನ್ನ ಇತ್ತು ರೀ. ನೋಡಿರಿ, ಮ ಮಧ್ಯಾಹ್ನ ಸಾರಿತ್ತು. ಸಾರು ಅನ್ನನ ಉಣ್ಣಾತೀನಿ. ಇವತ್ತಿಂದ ಇವತ್ತಿಂದ ಊಟದೇನು ಚಿಂತೆ ಆಗಲಿಲ್ಲ. ನಾಳೆಯಿಂದ ಐತೆ ನೋಡಿರಿ. ನಾಳೆ ಬೆಳಗ್ಗೆ ಏನೈತೆ ನಾಷ್ಟ ಅಂತ ಬೆಳಗ್ಗೆ ಬಂದು ಮಾಡ್ಕೊಳಕ್ಕೆ ಆಗಂಗಿಲ್ಲ. ಅಲ್ಲೇ ಹೊರಗಡೆ ನಾಷ್ಟ ತಿಂತೀನಿ ರೀ. ಮತ್ತು ಮಧ್ಯಾಹ್ನ ರಾತ್ರಿನ ಊಟ ಮಾಡೋದು ನೋಡಿರಿ. ಇದು ಹೋಟೆಲ್ನ ಸಾಂಬಾರು ರೀ. ಮಧ್ಯಾಹ್ನದಾಗ ರೈಸ್ ಮಾಡಿದ್ಲು, ಹೋಟೆಲ್ನ ತೊಗೊಂಬಂದಿದ್ದು ಒಂದು ಮೂವತ್ತು ರೂಪಾಯಿ ಸಾಂಬಾರು ತೊಗೊಂಬಂದಿದ್ದೆ ರೀ. ಎಲ್ಲರೂ ಊಟ ಮಾಡಿನ ಸ್ವಲ್ಪ ಉಳಿದಿತ್ತು, ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಈಗ ಉಂಡು ಮಕ್ಕೊಳ್ಳೋದು ನೋಡಿರಿ. ಟೈಮ್ ಹತ್ತು ಗಂಟೆ ಆಗಿ ಬಂತ್ರಿ. ಒಬ್ಬನೇ ಅದೀನಿ ಇವತ್ತು, ಬೇಜಾರು ಆದತೆ. ಹುಡುಗರಿದ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ತನಕ ಟೈಮ್ ಪಾಸ್ ಮಾಡ್ಕೊಂಡಿರ್ತಿದ್ವಿ. ಈಗಂತೂ ನಮ್ಮ ಅಧ್ಯಾಯ ಮನೆ ಬಂದಮೇಲೆ ಭಾಳ ಗದ್ದಲಾಗಿತ್ತು ಮನೆ. ಈಗ ಎಲ್ಲರೂ ಒಂದೇ ಸಲ ಹೋದಾಗ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ. ಊಟನೇ ಹಾಗೆ ಹೋಗತ್ತೆ ರೀ ನಿಜ ಹೇಳ್ಬೇಕಂದ್ರೆ.
ನಿಜ ಹೇಳ್ಬೇಕಂದ್ರೆ ಊಟನೂ ಹೊಂಟಿಲ್ಲ ರೀ. ಸುಮ್ಮ ಲೈಟಾಗಿ ಲೈಟಾಗಿ ಎಲ್ಲ ಎಷ್ಟಾಗತ್ತೆ ಅಷ್ಟು ಉಂಡು ಹಂಗೆ ಮಕ್ಕೊಂಡ್ರೆ ನಿದ್ದೆ ಬರಂಗಿಲ್ಲ ರೀ. ಹಾಗಾಗಿ ಇಷ್ಟೊತ್ತನ ಫೋನೇ ಮಾತಾಡ್ರಿ ಅವ್ರ ಜೊತೆನ, ಅವ್ರ ಜೊತೆ ಮಾತಾಡಿ ಈಗ ಮಕ್ಕೋಬೇಕು ನೋಡ್ರಿ. ಅವರು ಈಗ ಇಷ್ಟೊತ್ತನ ಫೋನ್ ಹಚ್ಚಿದ್ನಿ, ಹೆಂಗೆ ಹೆಂಗೆ ಹೋದ್ರಂತ ಊರಿಗೆ. ಒಟ್ಟು ಬಸ್ ಒಂದು ಗದ್ಲಿರ್ತಾವಲ್ಲ ರೀ, ಈಗ ಫೋನ್ ಒಂದು ಚಾರ್ಜ್ ಇಲ್ಲ ಅನ್ನೋದಿಲ್ಲ, ಮನೆಗೆ ಹೋಗಿ ಚಾರ್ಜ್ ಹಾಕೊಂಡು ಈಗ ಮಾತಾಡಿದ್ನಿ ಇಷ್ಟೊತ್ತನ ಫೋನ್ನಾಗ. ಈಗ ಚಾರ್ಜ್ನ ತೊಗೊಂಡು ನಿನ್ನ ಫೋನ್ ಬಂದ್ಮೇಲೆ ಅಂತ ಹೇಳಿದೆ ಶಿಲ್ಪ. ಆಯ್ತು ಮಕ್ಕೋತೇನೆ ರೀ, ಮತ್ತೆ ನಾಳೆ ಏನಾಕತಿ ನಾಳೆ ಲವ್ನ ಸಿಗೋಣ ರೀ. ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಆಯ್ತು, ಬಾಂಡೆ ಹಂಗೆ ಇದ್ರು ಮತ್ತೆ ತೆಗೆದು ಅವತ್ತಿನ ಕೆಲಸ ಅವತ್ತ ಮಾಡ್ಕೊಂಡು ಬಿಟ್ರೆ. ಮಧ್ಯಾಹ್ನದಾಗ ಸ್ವಲ್ಪ ಎಲ್ಲ ಊಟ ಮಾಡಿ ಹಂಗೆ ಇಟ್ಟಿದ್ರಲ್ಲ ರೀ, ಗಡ್ಬಡ ಒಳಗೆ ಟ್ರೈನ್ ಹೋಗತ್ತಂತ ಬೇಗ ಹೋಗ್ಬಿಟ್ರೆ ಹಾಗಾಗಿ ಎಲ್ಲ ಉಳಿದು ಇವು ಊಟ ಎಲ್ಲ ಕಸ ಗಿಸ ಹೊಡೆದಿಂಡ್ರೆ ಇನ್ನೇನು ಮಕ್ಕೋಬೇಕು. ಅವತ್ತಿನ ಕೆಲಸ ಅವತ್ತ ಮಾಡ್ಕೋದು ಬೇಸ್, ಇಲ್ಲ ಅಂತಂದ್ರೆ ಸ್ಟಾಕ್ ಆಯ್ತು ಅಂದ್ರೆ ಆಮೇಲೆ ನಮ್ಗೆ ತೊಳೆಯೋಕೆಲ್ಲ ಬೇಸರ ಆಗ್ತೈತಿ. ಇನ್ನು ನಾಳೆ ನೀರು ಬರ್ತಾವ್ರಿ, ನೀರು ಹಿಡಿಬೇಕು. ನಾಳೆ ಮಂಗಳವಾರ ಐತಿ, ಮಂಗಳವಾರ ಶುಕ್ರವಾರ ಒಟ್ಟಲ್ಲಿ ವಾರ. ಹ್ಞೂ ಟೈಮ್ ನೋಡ್ರಿ ಹನ್ನೊಂದು ಗಂಟೆ ಆಗಿ ಬಂತ. ಇನ್ನೇನು ಮಕ್ಕೋತೇವೆ, ಮಕ್ಕೋತೀನಿ ರೀ. ಬೇಜಾರು ಆತೈತೆ ರೀ. ಅದೇ ಬೇಜಾರು ಆಗ್ತದೆ, ಯಾಕಂತಂದ್ರೆ ಇಷ್ಟೊತ್ತು ದಿನ ಮನೆ ಗದ್ದಲ ಇರ್ತಿತ್ತು, ಏನು ಮಾಡೋದು. ಬಾಂಡೆ ತೊಗೊಂಡ್ರೆ ಕಸ ಹೊಡೆದ್ನಿ, ಇನ್ನೇನು ಮಕ್ಕೋಬೇಕ್ರಿ, ನಿದ್ದೆ ಬರತ್ತಿಲ್ಲ. ಸುಮ್ಮ ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ಕೋತ ಮಕ್ಕೋಬೇಕಿಲ್ಲ ಅಂದ್ರೆ ಬೆಳಗ್ಗೆ ಏಳಬೇಕಲ್ಲ. ಮಕ್ಕೊಂಡ ನೆಲಕ್ಕೆ ನಿದ್ದೆ ತಾನೇ ಬರ್ತೈತ್ರಿ ಅದು. ಸದ್ಯಕ್ಕೆ ಹಂಗೆ ಏನು ಮಾಡಲಿ ಏನೋ ಅಂತ ಒಂಥರ ಕೈ ಕಾಲು ತುಡಿ ತುಡಿ ಏನೋ ಕಳ್ಕೊಂಡಂಗೆ ಒಂಥರ. ದಿನ ಜೊತೆಗಿರ್ತೀವಲ್ಲ ರೀ, ಮಕ್ಕಳದ್ದು ಇದನ್ನ ಬೇರೆ ಇರ್ತೈತಿ, ಮಕ್ಳ ಪ್ರೀತಿ ಮತ್ತು ಮನ್ಯಾಗ ಮಕ್ಕಳು ಅಂದ್ರೆ ಅದೊಂದು ಅದೊಂದು ಕುಟುಂಬನ ಬೇರೆ. ಸಣ್ಣ ಮಕ್ಳ ಮನ್ಯಾಗ ಇದ್ದಿದ್ದು ಅವ್ರದ್ದು ಆಟ ಪಾಠ, ಆಮೇಲೆ ಅವ್ರ ಕಿಡಿಗೇಡಿತನ ಮಾಡೋದು, ಅವ್ರಿಗೆ ಹೇಳೋದು, ಅದು ಇದು ಮಾಡಬೇಡ್ರಿ, ಅದು ಆ ಕಡೆ ಬಾ ಈ ಕಡೆ ಬಾ, ಅದು ಇದು ಅಂತೇಳಿ. ಮತ್ತು ಆಮೇಲೆ ಅವ್ರು ಕೇಳೋ ಪ್ರಶ್ನೆಗಳು ಒಂದಲ್ಲ ಯಾವ ಥರ ಉಣಿಸ್ಬೇಕಂತ ಗೊತ್ತಾಗಲ್ಲ ಮಕ್ಳು ಇದ್ದಿದ್ದು ಇಲ್ಲಾಗ ಬೇಜಾರಾಗ್ತೈತಿ. ಇಲ್ರಿ ನಾಲ್ಕು ದಿನ ಅವ್ರು ರೆಸ್ಟ್ ಮಾಡಲಿ ಸ್ವಲ್ಪ ದಿನ. ಆ ನಾಲ್ಕು ದಿನ ಮನೆ ಆಲ್ರೆಡಿ ರೆಸ್ಟ್ ಮಾಡಿ ಬಂದಾರ ರೀ, ಇನ್ನು ಸ್ವಲ್ಪ ಮಾಡಿ ಬರಲಿ. ಅದೇ ಬೇಜಾರಾಗ್ತದೆ, ಯಾಕಂತಂದ್ರೆ ಇಷ್ಟೊತ್ತು ದಿನ ಮನೆ ಗದ್ದಲ ಇರ್ತಿತ್ತು, ಏನು ಮಾಡೋದು. ಬಾಂಡೆ ತೊಗೊಂಡ್ರೆ ಕಸ ಹೊಡೆದ್ನಿ, ಇನ್ನೇನು ಮಕ್ಕೋಬೇಕ್ರಿ, ನಿದ್ದೆ ಬರತ್ತಿಲ್ಲ. ಸುಮ್ಮ ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ಕೋತ ಮಕ್ಕೋಬೇಕಿಲ್ಲ ಅಂದ್ರೆ ಬೆಳಗ್ಗೆ ಏಳಬೇಕಲ್ಲ. ಮಕ್ಕೊಂಡ ನೆಲಕ್ಕೆ ನಿದ್ದೆ ತಾನೇ ಬರ್ತೈತ್ರಿ ಅದು. ಸದ್ಯಕ್ಕೆ ಹಂಗೆ ಏನು ಮಾಡಲಿ ಏನೋ ಅಂತ ಒಂಥರ ಕೈ ಕಾಲು ತುಡಿ ತುಡಿ ಏನೋ ಕಳ್ಕೊಂಡಂಗೆ ಒಂಥರ. ದಿನ ಜೊತೆಗಿರ್ತೀವಲ್ಲ ರೀ, ಮಕ್ಕಳದ್ದು ಇದನ್ನ ಬೇರೆ ಇರ್ತೈತಿ, ಮಕ್ಳ ಪ್ರೀತಿ ಮತ್ತು ಮನ್ಯಾಗ ಮಕ್ಕಳು ಅಂದ್ರೆ ಅದೊಂದು ಅದೊಂದು ಕುಟುಂಬನ ಬೇರೆ. ಸಣ್ಣ ಮಕ್ಳ ಮನ್ಯಾಗ ಇದ್ದಿದ್ದು ಅವ್ರದ್ದು ಆಟ ಪಾಠ, ಆಮೇಲೆ ಅವ್ರ ಕಿಡಿಗೇಡಿತನ ಮಾಡೋದು, ಅವ್ರಿಗೆ ಹೇಳೋದು, ಅದು ಇದು ಮಾಡಬೇಡ್ರಿ, ಅದು ಆ ಕಡೆ ಬಾ ಈ ಕಡೆ ಬಾ, ಅದು ಇದು ಅಂತೇಳಿ. ಮತ್ತು ಆಮೇಲೆ ಅವ್ರು ಕೇಳೋ ಪ್ರಶ್ನೆಗಳು ಒಂದಲ್ಲ ಯಾವ ಥರ ಉಣಿಸ್ಬೇಕಂತ ಗೊತ್ತಾಗಲ್ಲ ಮಕ್ಳು ಇದ್ದಿದ್ದು ಇಲ್ಲಾಗ ಬೇಜಾರಾಗ್ತೈತಿ. ಇಲ್ರಿ ನಾಲ್ಕು ದಿನ ಅವ್ರು ರೆಸ್ಟ್ ಮಾಡಲಿ ಸ್ವಲ್ಪ ದಿನ. ಆ ನಾಲ್ಕು ದಿನ ಮನೆ ಆಲ್ರೆಡಿ ರೆಸ್ಟ್ ಮಾಡಿ ಬಂದಾರ ರೀ, ಇನ್ನು ಸ್ವಲ್ಪ ಮಾಡಿ ಬರಲಿ.
ಸ್ನೇಹಿತರೆ, ಇದು ರಾತ್ರಿ ಬಂದ್ರಿ ಸುಸ್ತಾಗ್ಬಿಟ್ಟಿತ್ತು. ನಾವು ಬಂದಾಗ ಕರೆಂಟ್ ಒಂದಿರಲಿಲ್ಲ, ಹಾಗಾಗಿ ಬರತ್ಲೆ ಅನ್ನ ಸಾರು ಅಷ್ಟ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಯಾಕೆ ನಾವು ಮತ್ತೆ ಸಡನ್ನಾಗಿ ವಾಪ ಬಂದ್ವಿಯಪ್ಪ ಅಂದ್ರೆ ಊರಿಗೆ, ನಮ್ಮ ಅವ್ವಂದು ನಮ್ಮ ಅವ್ವನ ಸಲುವಾಗಿ ರೀ. ಯಾಕಂದ್ರೆ ನಾವು ಊರಾಗಿದ್ದಾಗ ವಾರ ಚಾಲು ಮಾಡಿದ್ರು ಅಂತ ಹೇಳಿದ್ನಲ್ಲ, ಒಂದನೇ ವಾರ ಅದನ್ನ ಮಾಡಿದಾಗ ನಾವೆಲ್ಲ ಊರಾಗ ಇದ್ವಿ. ಹಾಗಾಗಿ ಆಗ ಆ ಥರ ಪದ್ಧತಿ ಇತ್ತು ರೀ ಅದು. ವಾರ ಮಾಡಿದಾಗ ನಾವು ಅಲ್ಲಿದ್ವಿ ಅಂದ್ರೆ ಆ ಕಡೆ ವಾರದಾಗ ವಾಪಸ್ ನಾವು ಮಿಡ್ಲು ಬಂದಿರ್ವಲ್ಲಕ್ಕ ಊರಿಗೆ ವಾಪಸ್ ಕಡೆ ವಾರ ದಿವಸ ಅಲ್ಲೇ ಇರ್ಬೇಕು ರೀ. ಹಾಗಾಗಿ ನಿಲ್ಲಿ ನಿಲ್ಲಿ ನಮ್ಮವ್ವ ಮೂರು ನಾಲ್ಕು ದಿನ ಇಲ್ರಿ ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಹೋದ್ಲು. ಕಡೆ ವಾರ ಮಾಡಿ ಬರುವಂತೆ ಅಂತ ಅಂದ್ಲು. ಆಮೇಲೆ ತನುಗ ಒಂದು ತನುಂದು ಆರಾಮಿಲ್ಲದಕ್ಕೆ ಅವ್ನಿಗೆ ಸ್ವಲ್ಪ ಒಂದು ಕೆಲಸದ ಮೇಲೆ ಅವನದು ಅದ ಹೆಲ್ತ್ ಸಲುವಾಗಿ ಒಂದು ಹೋಗ್ಬೇಕಾಯ್ತು ನಾನು. ವಾರನ ಮುಗಿತೈತಿ, ಆ ಹುಡುಗಗೆ ತೋರ್ಸಂಗೆ ಆಗತ್ತೆ ಬಾ ಅಂತೇಳಿ ಕರ್ಕೊಂಡು ಹೋದ್ಲು. ಹಾಗಾಗಿ ಬಂದೆ ರೀ. ಇವತ್ತು ಕಡೆ ವಾರ ಆಗಿರೋದ್ರಿಂದ ಅವ್ವ ಎದ್ದು ಒಲೆ ಅದೆಲ್ಲ ಸುಣ್ಣ ಹಚ್ಕೊಟ್ಟೆ, ನಮ್ಮವ್ವ ಒಲೆ ಹಚ್ಚಕತ್ತಾಳ. ಇಲ್ಲಿ ನಮ್ಮ ತಮ್ಮಗ ನನ್ನ ಕೈ ನೋವಾಗೈತೆ, ಅದು ನನ್ನ ನಡುವಿನ ಬೆರಳು ಇನ್ನೂ ತೋರಿಸ್ಕೊಂಡಿಲ್ಲ, ಆರಾಮಾಗಿಲ್ಲ. ಏನು ಜಾಸ್ತಿ ಈ ಥರ ಭಾರ ಹಾಕಿ ಮಾಡೋಂಥ ಕೆಲಸ ಮಾಡಿಸ್ಕೊಡೋದಿಲ್ಲ. ಹಾಗಾಗಿ ನಮ್ಮ ತಮ್ಮ ತೊಡಿ ಅಂತ ಅಂದ್ಲು ನಮ್ಮವ್ವ, ಅವನ್ನ ನಮ್ಮ ಪರ್ಸಿ ಎಲ್ಲ ಒರ್ಸಾಕತ್ತಿದ್ದ. ಇವತ್ತು ಕಡೆ ವಾರ ಅಂದ್ರೆ ಇಲ್ಲಿ ಏನು ಮಾಡ್ತಾರೆ, ದೇವರಿಗೆಲ್ಲ ಉಡಿ ತುಂಬ್ತಾರೆ. ಅದು ಇವತ್ತು ಸಂಜೆ ಮಾಡ್ತಾರೆ. ಆದರೆ ಈಗೇನಾಯ್ತಲ್ರಿ, ಬೆಳಗ್ಗೆಯಿಂದ ಸಂಜೆವರೆಗೆ ಸಿಕ್ಕಾಪಟ್ಟೆ ಬಿಸಿ ಅಂದ್ರೆ ಬಿಸಿ ರೂಟೀನ್ ಐತೆ ನಮ್ಮದು. ಯಾಕಂದ್ರೆ ಬೆಳಗ್ಗೆ ಹಾಕಬೇಕು, ಅದು ಹೋಳ್ಗೆ ಅದೆಲ್ಲ ಮಾಡಬೇಕು. ಆಮೇಲೆ ನಮ್ಮಪ್ಪ ದೇವ್ರ ಪೂಜಾರಿ ಆಗಿರೋದ್ರಿಂದ ಅಲ್ಲಿನ ಕೆಲಸ ಜಾಸ್ತಿ ಇರ್ತಾವೆ. ಹಾಗಾಗಿ ಈ ಈ ವಿಡಿಯೋ ಈ ಲಾಗು ಮತ್ತು ನಾಳೆ ಕಂಟಿನ್ಯೂ ಆಗುತ್ತಾ. ಮತ್ತು ಏನಪ್ಪ ಅಂದರೆ ನಮ್ಮ ನಾನೇನು ಅಂದ್ಕೊಂಡಿದ್ದೆ, ನಡೀತಾ ಬಿಡು ವಾರದಾಗ ಹೋಗೋದಿದ್ರೆ ಏನಾಯಿತು, ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ತಾಳಮ್ಮವ್ವ ಇಟ್ಕೋಬೇಕಂತೇಳಿ ನಾನು ಅಂದ್ಕೊಂಬಂದೆ. ನಾನು ಅಂದ್ಕೊಂಡಿದ್ದೆ ಒಂದು, ಆದ್ರೆ ಅದು ಆಗಿದ್ದ ಒಂದು. ಅಟ್ಲೀಸ್ಟ್ ನಾ ಹೇಳಿ ಕೇಳ್ತಾ ಅಂದ್ಕೊಂಡೆ, ಇಲ್ಲ ಅದು ಹಂಗೆ ಬರೋದಿಲ್ಲ, ಹೋಗ್ಬೇಕು, ಮನೆ ಬಿಟ್ಟು ಇರೋಂಗಿಲ್ಲ ಹೆಣ್ಮಕ್ಳು, ಕಡೆ ವಾರ ಮಾಡಿದಾಗ ಮಾಡಬೇಕಲ್ಲ ಪದ್ಧತಿ ಐತಿ ಬಾ ಅಂಥೇಳಿ ಕರ್ಕೊಂಡು ಹೋದ್ಲು. ಅವ್ರ ಮಾತಿಗೆ ಬೆಲೆ ಕೊಟ್ಟು ಹೋದ್ರಿ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಪೂಜೆ ಎಲ್ಲ ಆಯ್ತು, ನಾಷ್ಟ ಮಾಡಿದ್ವಿ. ಅವಲಕ್ಕಿ ಮಾಡಿದ್ಲವ್ವ, ಅವಲಕ್ಕಿ ತಿಂದ್ವಿ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಇವತ್ತು ಹೇಳಿದ್ನೆಲ್ಲ ವಾರ ಕಡೆ ವಾರ, ಇವತ್ತು ಸ್ವಲ್ಪ ಸ್ಪೆಷಲ್ ಲಾಗು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿರಿ ಬಾಂಡೆದ ನಾಷ್ಟ ಮಾಡಿದ್ದು ಬಾಂಡೆ ತಿಕ್ಕೊಂಬರ್ತೀನಿ ಈಗ ಹೋಗಿ. ಇವತ್ತು ಬ್ಯಾಳಿಗೆ ಹಾಕ್ಬೇಕು ರೀ, ಹೋಳಿಗೆ ಮಾಡ್ಬೇಕು. ಹಾಗಾಗಿ ಅವ್ವ ಒಲೆ ಮೇಲೆ ಹಾಕಾಕತ್ತಾರ್ರಿ ಕುದಿಯಾಕ. ಇಲ್ಲಿ ನೀರು ಇಟ್ಟಿದ್ವಿ, ಆ ನೀರು ಕುದಿಯಾಕ. ಬೇಳೆನ ಹಸ್ ಮಾಡಾಕತ್ತಾಳ್ರಿ, ಬೇಳೆಗೆ ಹಾಕ್ತಾ ನಾವು ಮಿಕ್ಕಿದ್ದೆಲ್ಲ ಮೇಲೆಲ್ಲ ಮಾಡಬೇಕು. ಯಾರು ಚೆಲ್ಲಿದ್ರು?
ನಾನೇ ಕೇರಕ್ಕೆ ಹೊಲಕ್ಕೆ ಕಿಸಿದೆ.
ಒಳ್ಳೆ ಚಪ್ಪರ್ಸ್ಬಿಡು ಅವನ.
ಮಮ್ಮಿ ತಿನ್ಲೆ.
ಹ್ಞೂ, ತಿನ್ನಪ್ಪ, ಜ್ವರ ಅದಾವು ನಮ್ಮ ತನಗೆ. ಮತ್ತೆ ಜ್ವರ ಬರಾಕತ್ತವ್ರಿ ಈಗ. ಮೊನ್ನೆ ತೋರಿಸಿದ್ರು ಕೂಡ ಅವ್ನು ಕಿರಿಕಿರಿ ಮಾಡ್ತಿರ್ತಾನೆ. ಮತ್ತು ಯಾವಾಗ ಅವಾಗ ಸ್ವಲ್ಪ ಸ್ವಲ್ಪ ಲೈಟಾಗಿ ಮೈ ಬಿಸಿ ಅದು ಇರಾಕತ್ತೈತಿ. ಒಂದೊಂದು ತಲೆನೋವು ನನಗೆ. ಅವನೊಬ್ಬ ಆರಾಮ ಇದ್ರೆ ಚಲೋ. ಇವತ್ತು ಕಡೆ ವಾರ ಅಲ್ರಿ, ಎಲ್ಲಿ ಹೋಗೋಕ್ಕಾಗಲ್ಲ. ಹಂಗಾಗಿ ನೋಡ್ತೀನಿ, ಔಷಧಿ ಅದಾವ ಮನೆವು, ಅವನ್ನ ಹಾಕ್ತೀನಿ. ಅದು ಇಲ್ಲಿಂದ ಊರಿಂದ ಹೋದ್ವಲ್ರಿ, ಅವಾಗ ಹೋಗಿ ರಾತ್ರಿ ಬಂದಿದ್ದದು ಲೈಟಾಗಿ ವಾಮಿಟಿಂಗ್ ಅದು ಚಾಲು ಆಗಿದ್ದು. ವಾರ ಪೂರ್ತಿ ಹಂಗದನ್ರಿ ಅವ, ಡಲ್ ಅದಾನ. ತಾಸು ಆಡಿದ್ರೆ ಒಂದು ತಾಸು ಅಲ್ಲೇ ಕಿರಿಕಿರಿ ಮಾಡ್ತಾನೆ, ಇಲ್ಲ ಬರೀ ಮಲ್ಕೋತಾನ, ಸುಸ್ತಿರ್ತಾನೆ. ಈಗ ಬೆಳಗಿಂದ ಹತ್ತಾನ, ಈಗ ಆಟ ಆಡತ್ತಾನ ಸ್ವಲ್ಪ ಹೊತ್ತು ಎಣ್ಣೆ ಹಾಕ್ಯಂಡು. ಹೇ ಅಲ್ಲ ಅದೇ.
ಮಮ್ಮಿ, ನಾನು ದುಡ್ಡ ಮಾಡುತ್ತೀನಿ.
ಓ. ದುಡ್ಡ ಮಾಡಾಕತ್ತಿ, ಮಾಡು.